ಯಾರು ಈ ಜಾರ್ಜ್ ಸೋರಸ್? ಈತನ ಇತಿಹಾಸನೇ ಭಯಂಕರವಾಗಿದೆ. ಒಂದೇ ದಿವಸದಲ್ಲಿ ಸುಮಾರು 1 ಬಿಲಿಯನ್ ಪೌಂಡ್ಸ್ ಲಾಭ ಮಾಡಿದಂತ ನಟೋರಿಯಸ್ ವ್ಯಕ್ತಿ ಈ ಜಾರ್ಜ್ ಸೋರಸ್. ಈತನ ಈ ಕೃತ್ಯದಿಂದ ಇಡೀ ಇಂಗ್ಲೆಂಡ್ ನಲುಗಿ ಹೋಗಿತ್ತು. ಇದೇ ರೀತಿಯ ಕೃತ್ಯಗಳನ್ನ ಈತ ಥೈಲ್ಯಾಂಡಲ್ಲಿ ಮಾಡ್ತಾನೆ, ಮಲೇಷ್ಯಾದಲ್ಲಿ ಮಾಡ್ತಾನೆ, ರಷ್ಯಾದಲ್ಲೂ ಮಾಡ್ತಾನೆ. ಇಷ್ಟೆಲ್ಲ ಮಾಡಿ ಕೊನೆಗೆ ಅಮೆರಿಕಾಗೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಈತನ ಸಂಸ್ಥೆಯಲ್ಲಿ ಫೆಲೋಶಿಪ್ ಮೂಲಕ ಹಲವಾರು ಜರ್ನಲಿಸ್ಟ್ಗಳನ್ನ ಈತ ರೆಕ್ರೂಟ್ ಮಾಡ್ಕೊಳ್ತಾನೆ. ಭಾರತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಬರೆಯುವ ಹಾಗೆ ಮಾಡ್ತಾನೆ. ಅಲ್ಲಿನ ಯುವಕರು ಪಾಕಿಸ್ತಾನದ ಪರವಾಗಿ ನಿಲ್ಲುವಂತ ನಿರೂಪಣೆಗಳನ್ನ ಬರೆಸ್ತಾನೆ. ನೈಟ್ ಕರ್ಫ್ಯೂ ಅನ್ನೋ ಒಂದು ಪುಸ್ತಕವನ್ನು ಬರೆದು ಭಾರತ ವಿರೋಧಿ ಧೋರಣೆಯನ್ನ ಈತ ಪ್ರದರ್ಶಿಸ್ತಾನೆ. scroll.in ಮತ್ತೆ ವೈರ್ ಪತ್ರಿಕೆಗಳು, ಈ ಪತ್ರಿಕೆಗಳ ಮೂಲಕ ಎಡಚರರ ನಿರೂಪಣೆಗಳನ್ನ ಅಥವಾ ಮೋದಿ ವಿರೋಧಿ ನಿರೂಪಣೆಗಳನ್ನ ಪತ್ರಿಕೆಗಳಲ್ಲಿ ಬರೆಸುವಂತ ಕೆಲಸವನ್ನ ಸತತವಾಗಿ ಮಾಡಿಸುತ್ತಾ ಬರ್ತಾ ಇದ್ದಾನೆ. ರಫೇಲ್ನಲ್ಲಿ ಹಗರಣ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಮತ್ತದೇ ಜಾರ್ಜ್ ಸೋರಸ್ನ ಓಪನ್ ಸೊಸೈಟಿ ಫೌಂಡೇಶನ್. ರಾಹುಲ್ ಗಾಂಧಿಯ ಪಕ್ಷ ಯಾವಾಗ ತನಗೆ ಜನರು ಬೆಂಬಲ ನೀಡ್ತಾ ಇಲ್ಲ, ತನ್ನ ಪಕ್ಷವನ್ನು ಸೋಲಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತೋ ಆಗ ಈ ರೀತಿ ಜಾರ್ಜ್ ಸೋರಸ್ನ ಬಳಸಿಕೊಂಡು ವಿದೇಶಿ ಶಕ್ತಿಗಳ ಮೂಲಕ ಭಾರತದಲ್ಲಿ ಒಂದು ಅಭದ್ರತೆಯನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಬಹಳಷ್ಟು ದಿವಸಗಳಿಂದ ಮಾಡ್ತಾ ಇದ್ದಾನೆ. ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಆದಂತಹ ಆಮೂಲಾಗ್ರ ಬದಲಾವಣೆಗಳನ್ನು ಸಹಿಸಲಾಗದ ಕೆಲವು ವ್ಯಕ್ತಿಗಳು ಭಾರತದ ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ತಲೆ ತೂರಿಸಿ ಭಾರತದ ಒಂದು ಆರ್ಥಿಕತೆಯನ್ನ ಅಭದ್ರಗೊಳಿಸುವ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ದೇಶದಲ್ಲೂ ಅಷ್ಟೇ, ಕಾಂಗ್ರೆಸ್ ಸತತವಾಗಿ ರಾಜ್ಯಗಳ ಮೇಲೆ ರಾಜ್ಯಗಳ ಮೇಲೆ ಲೋಕಸಭಾ ಚುನಾವಣೆಗಳನ್ನ ಸೋತ ನಂತರ ತನ್ನ ಕೈಲಿ ಏನೂ ಆಗ್ತಾ ಇಲ್ಲ ಅಂತ ಹೇಳಿ ಹೊರಗಿನ ಶಕ್ತಿಗಳನ್ನ ಭಾರತದ ಒಳಗಡೆ ಬರೋ ಹಾಗೆ ಮಾಡಿ ಇಲ್ಲಿರುವ ಒಂದು ಪ್ರಜಾಪ್ರಭುತ್ವವನ್ನು ಡಿಸ್ಟೆಬಿಲೈಸ್ ಮಾಡುವಂತ ಕೆಲಸ ಮಾಡ್ತಾನೆ ಬರ್ತಾ ಇದ್ದಾರೆ. Especially Rahul Gandhi, he has joined hands with the most notorious currency manipulator of world, George Soros. George Soros ಯಾರು ಈ ಜಾರ್ಜ್ ಸೋರಸ್? ಈತನ ಇತಿಹಾಸನೇ ಭಯಂಕರವಾಗಿದೆ. ಇವನ ಇತಿಹಾಸ ತೆಗೆದು ನೋಡಿದ್ರೆ ಈತನಿಗೆ 92 ವರ್ಷ ವಯಸ್ಸಾದರೂ ಸಹ ಈತ ಇವತ್ತಿಗೂ ಕೂಡ ತಾನು ಈ ಹಿಂದೆ ಮಾಡ್ಕೊಂಬಂದಂಥ ಮನೆಹಾಳ ಕೆಲಸಗಳನ್ನ ಪ್ರತಿಯೊಂದು ದೇಶದ ಒಂದು ಪ್ರಜಾಪ್ರಭುತ್ವದಲ್ಲಿ ಅಲ್ಲಿನ ಆಡಳಿತ ವ್ಯವಸ್ಥೆಯಲ್ಲಿ ಮೂಗು ತೂರಿಸಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾನೆ. ಮೂಲತಃ ಹಂಗೇರಿಯವರಾದ ಜಾರ್ಜ್ ಸೋರಸ್ ಹಂಗೇರಿನಲ್ಲಿ ಹುಟ್ಟು ಇಂಗ್ಲೆಂಡ್ನಲ್ಲಿ ಬೆಳೆದಿದ್ದು. 1992ನಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಕಾಡ್ತಾ ಇತ್ತು, ಆರ್ಥಿಕತೆ ಪಾತಾಳಕ್ಕೆ ಕುಸ್ತಿತ್ತು, ಬ್ಯಾಂಕ್ಗಳೆಲ್ಲ ಸಮಸ್ಯೆನಲ್ಲಿದ್ವು. ಇಂಥ ಸಮಯದಲ್ಲಿ ಅಲ್ಲಿನ ಸರ್ಕಾರ ಏನ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಫಾರಿನ್ ಕರೆನ್ಸಿ ಡಿವ್ಯಾಲ್ಯೂ ಆಗಬಾರ್ದು ಅಂತ ಹೇಳಿ ಒಂದು ಫಿಕ್ಸ್ಡ್ ನಿಗದಿತ ಬೆಲೆಯನ್ನ ಸೃಷ್ಟಿ ಮಾಡಿತ್ತು. ಅದಕ್ಕಿಂತ ಕೆಳಗಡೆ ಯಾರು ಮಾರಬಾರ್ದು ಅಂತ ಹೇಳಿ. ಆ ನಿಯಮವನ್ನು ಮೀರಿ ಅಲ್ಲಿದ್ದಂಥ ಸಮಸ್ಯೆಯನ್ನು ಅವಕಾಶವನ್ನಾಗಿ ಬಳಸ್ಕೊಂಡು ಅಲ್ಲಿನ ಸರ್ಕಾರ ಹಾಕಿದ್ದಂಥ ಮಿತಿಗಿಂತ ಕೆಳಗಡೆ ಬಿಲಿಯನ್ ಗಟ್ಟಲೆ ಪೌಂಡ್ಗಳನ್ನ ಬ್ಯಾಂಕಿಂದ ಸಾಲ ತಗೊಂಡು ಸೇಲ್ ಮಾಡಿ, ಆತ ಸೇಲ್ ಮಾಡಿದ ನಂತರ ಅಲ್ಲಿನ ಜನರು, ಅಲ್ಲಿನ ಷೇರು ಮಾರುಕಟ್ಟೆಯವರು ಏನೋ ಆಗೋಯ್ತು ಇಂಗ್ಲೆಂಡ್ಗೆ ಅಂತ ಹೇಳಿ ಮತ್ತಷ್ಟು ಬಿಲಿಯನ್ ಪೌಂಡ್ಸ್ಗಳನ್ನ ಸೇಲ್ ಮಾಡಿದ ಪರಿಣಾಮವಾಗಿ ಅಲ್ಲಿನ ಪೌಂಡ್ಸ್ ಬೆಲೆ ಪಾತಾಳಕ್ಕೆ ಕುಸ್ತಿತ್ತು. ಪಾತಾಳಕ್ಕೆ ಕುಸಿದ ತಕ್ಷಣ ಮತ್ತೆ ಆ ಪೌಂಡ್ಸ್ಗಳನ್ನು ಕಡಿಮೆ ದರದಲ್ಲಿ ಬೈ ಮಾಡಿ ಅದನ್ನು ಇಂಗ್ಲೆಂಡ್ ಸರ್ಕಾರ ವಿಧಿಸಿದಂಥ ರೇಟಿಗೆ ಮಾರಿ ಒಂದೇ ದಿವಸದಲ್ಲಿ ಸುಮಾರು 1 ಬಿಲಿಯನ್ ಪೌಂಡ್ಸ್ ಲಾಭ ಮಾಡಿದಂಥ ನಟೋರಿಯಸ್ ವ್ಯಕ್ತಿ ಈ ಜಾರ್ಜ್ ಸೊರಸ್. ಈತನ ಈ ಕೃತ್ಯದಿಂದ ಇಡೀ ಇಂಗ್ಲೆಂಡ್ ನಲುಗಿ ಹೋಗಿತ್ತು. ಸುಮಾರು 15 ವರ್ಷಗಳ ಕಾಲ ಬೇಕಾಯಿತು ಇಂಗ್ಲೆಂಡ್ ಆರ್ಥಿಕತೆ ಮತ್ತೆ ಚೇತರಿಸಿಕೊಳ್ಳೋದಕ್ಕೆ. ಈತ ಮಾಡಿದಂಥ ಈ ಕೃತ್ಯವನ್ನ ಬ್ಲ್ಯಾಕ್ ವೆಡ್ನೆಸ್ಡೇ ಅಂತ ಹೇಳಿ ಇತಿಹಾಸದ ಪುಟಗಳಲ್ಲಿ ಕರೆಯಲಾಗುತ್ತೆ. ಈತನನ್ನು ನಂತರ ಅಲ್ಲಿಂದ ಓಡಿಸಲಾಯಿತು. ಸುಮಾರು 19 ವರ್ಷಗಳ ಕಾಲ ಅಧಿಕಾರದಲ್ಲಿದ್ದಂತಹ ಕನ್ಸರ್ವೇಟಿವ್ ಪಕ್ಷ ಅಧಿಕಾರ ಕಳ್ಕೊಂಡು ಲೇಬರ್ ಪಕ್ಷ ಅಧಿಕಾರಕ್ಕೆ ಬರೋಂಗಾಗೋಯ್ತು. ಅಲ್ಲಿಗೆ ನಿಲ್ಲಿಲ್ಲ. ಅದಾದ ನಂತರ ಈತ ಫ್ರಾನ್ಸ್ಗೆ ಹೋಗ್ತಾನೆ. ಫ್ರಾನ್ಸ್ನಲ್ಲಿ ಕಂಪನಿಗಳ ಒಳ ಮಾಹಿತಿಗಳನ್ನು ಕದ್ದು ಆ ಮೂಲಕ ಅಲ್ಲಿನ ಶೇರ್ಸ್ಗಳನ್ನು ಟ್ರೇಡಿಂಗ್ ಮಾಡಿಕೊಂಡು ಅಲ್ಲೂ ಅಷ್ಟೇ ಬಿಲಿಯನ್ ಗಟ್ಟಲೆ ಹಣವನ್ನು ಲಾಭ ಮಾಡ್ತಾನೆ. ಇದನ್ನು ಕಂಡಂತಹ ಫ್ರಾನ್ಸ್ನ ನ್ಯಾಯಾಲಯ ಆತನಿಗೆ ದೋಷಿ ಅಂತ ಹೇಳಿ ಆತನನ್ನು ಜೈಲಿಗೆ ಹಾಕಬೇಕು ಅಂತ ಹೇಳುತ್ತೆ. ಅಲ್ಲಿಂದನೇ ಎಸ್ಕೇಪ್ ಆಗಿ ಬರ್ತಾನೆ. ಇದೇ ರೀತಿಯ ಕೃತ್ಯಗಳನ್ನು ಈತ ಥೈಲ್ಯಾಂಡಲ್ಲಿ ಮಾಡ್ತಾನೆ, ಮಲೇಷ್ಯಾದಲ್ಲಿ ಮಾಡ್ತಾನೆ, ರಷ್ಯಾದಲ್ಲೂ ಮಾಡ್ತಾನೆ. ಇಷ್ಟೆಲ್ಲ ಮಾಡಿ ಕೊನೆಗೆ ಅಮೆರಿಕಾಗೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಸೊ ಈ ರೀತಿಯಾದಂಥ ಒಬ್ಬ ಕರೆನ್ಸಿ ಮ್ಯಾನಿಪುಲೇಟರ್, ಬಿಲಿಯನಿಯರ್, ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ಹಣಗಳನ್ನು ಒಂದು ಕಡೆ ಕ್ರೋಢೀಕರಿಸಿ ತನ್ನ ಒಂದು ಓಪನ್ ಸೊಸೈಟಿ ಫೌಂಡೇಶನ್ ಅನ್ನು NGO ಮೂಲಕ ವಿವಿಧ ದೇಶಗಳಲ್ಲಿರುವಂಥ ಆಡಳಿತ ವ್ಯವಸ್ಥೆಯನ್ನು ಡಿಸ್ಟೆಬಿಲೈಸ್ ಮಾಡೋ ಕೆಲಸವನ್ನ ಮಾಡ್ತಾನೆ ಇರ್ತಾನೆ. ಈತನ ಸಂಸ್ಥೆಯಲ್ಲಿ ಫೆಲೋಶಿಪ್ ಮೂಲಕ ಹಲವಾರು ಜರ್ನಲಿಸ್ಟ್ಗಳನ್ನು ಈತ ರೆಕ್ರೂಟ್ ಮಾಡ್ಕೊಳ್ತಾನೆ. ಆ ಜರ್ನಲಿಸ್ಟ್ಗಳ ಮೂಲಕ ಒಂದು ದೇಶದ ಒಂದು ನಿರೂಪಣೆಯನ್ನು ಬದಲಾಯಿಸುವಂಥ ಕೆಲಸ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ 2009-10 ಬಶ್ರೀತ್ ಪೀರ್ ಅನ್ನೋ ಒಬ್ಬ ಕಾಶ್ಮೀರಿ ಮೂಲದ ಜರ್ನಲಿಸ್ಟ್ನ ತನ್ನ NGO ಒಳಗಡೆ ಫೆಲೋಶಿಪ್ ಮಾಡಿಕೊಂಡು ಕಾಶ್ಮೀರಿ ಕಣಿವೆಯಲ್ಲಿ ಭಾರತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಬರೆಯುವ ಹಾಗೆ ಮಾಡ್ತಾನೆ. ಅಲ್ಲಿನ ಯುವಕರು ಪಾಕಿಸ್ತಾನದ ಪರವಾಗಿ ನಿಲ್ಲುವಂಥ ನಿರೂಪಣೆಗಳನ್ನು ಬರೆಸ್ತಾನೆ. ಆತನ ಮೂಲಕ ನೈಟ್ ಕರ್ಫ್ಯೂ ಅನ್ನೋ ಒಂದು ಪುಸ್ತಕವನ್ನು ಬರೆದು ಭಾರತ ವಿರೋಧಿ ಧೋರಣೆಯನ್ನು ಈತ ಪ್ರದರ್ಶಿಸ್ತಾನೆ. ಅಲ್ಲಿಗೆ ನಿಲ್ಲೋದಿಲ್ಲ. ಇಂದಿರಾ ಜೈಸಿಂಗ್ ಫೇಮಸ್ ಲಾಯರ್, ನಿಮಗೆಲ್ಲ ಗೊತ್ತಿರ್ಬೋದು ಆ ಕತೆ ಏನು ಅಂತ ಹೇಳಿ. ಆ ಇಂದಿರಾ ಜೈಸಿಂಗ್ ಮಾಡಿದಂತಹ ಲಾಯರ್ಸ್ ಕಲೆಕ್ಟಿವ್ ಅನ್ನೋ ಒಂದು NGOಗೆ ಈತನ ಓಪನ್ ಸೊಸೈಟಿ ಫೌಂಡೇಶನ್ ಮೂಲಕ 4 ಕೋಟಿ 18 ಲಕ್ಷ ಹಣ ಇಲ್ಲಿಗಲ್ ಆಗಿ ಬಂದಿದೆ ಅಂತ ಕೇಸಲ್ಲಿ ದಾಖಲಾಗುತ್ತೆ. FDA rules, FEMA ರೆಗ್ಯುಲೇಷನ್ಸ್ನೆಲ್ಲ ವೈಲೇಟ್ ಮಾಡಿ ಹಣವನ್ನು ತಗೊಂಡು ಅದನ್ನು ಭಾರತದಲ್ಲಿ ರಾಜಕೀಯ ಕೆಲಸಗಳಿಗೆ ಬಳಸಲಾಗ್ತಿದೆ ಅನ್ನೋ ಒಂದು ಆರೋಪದಡಿ ಆ ಫೌಂಡೇಶನ್ನ ಸೀಸ್ ಮಾಡಲಾಗುತ್ತೆ. 2018ರಲ್ಲಿ CBI ಕೂಡ ಎಂಟ್ರಿ ಆಗುತ್ತೆ. ಆಕೆ ಮನೆಗಳ ಮೇಲೆ ದಾಳಿಗಳಾಗುತ್ತೆ, ಆಕೆ ಕಚೇರಿಗಳ ಮೇಲೆ ದಾಳಿ ಆಗುತ್ತೆ, ಬಹಳಷ್ಟು ದಾಖಲೆಗಳನ್ನು ವಶಪಡಿಸ್ಕೊಳ್ಳಲಾಗುತ್ತೆ. ಕೋರ್ಟ್ ಸಹ ಹೇಳುತ್ತೆ, ನೀವೆಲ್ಲರೂ ಸಹಕರಿಸಲೇಬೇಕು, ನೀವು ಮಾಡಿರೋ ಕೆಲಸಕ್ಕೆ ತನಿಖೆಗೆ ಸಹಕರಿಸಲೇಬೇಕು ಅಂತ ಹೇಳಿ. ಈಕೆ ಕೂಡ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನೋ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ರು. ಸೊ ಈಕೆ ಮಾಡಿದಂತಹ ಈ ಫೌಂಡೇಶನ್ನ ಮೂಲದ ಹಣ ಆದಾಯ ಮತ್ತದೇ ಜಾರ್ಜ್ ಸೊರಸ್ನ ಓಪನ್ ಸೊಸೈಟಿ ಫೌಂಡೇಶನ್. ಅಲ್ಲಿಗೂ ನಿಲ್ಲೋದಿಲ್ಲ. ಭಾರತದಲ್ಲಿ ನೀವು ಕೇಳಿರ್ಬೋದು, scroll.in ಮತ್ತು ವಯರ್ ಪತ್ರಿಕೆಗಳು. ಈ ಪತ್ರಿಕೆಗಳ ಮೂಲಕ ಎಡಚರರ ನಿರೂಪಣೆಗಳನ್ನು ಅಥವಾ ಮೋದಿ ವಿರೋಧಿ ನಿರೂಪಣೆಗಳನ್ನು ಪತ್ರಿಕೆಗಳಲ್ಲಿ ಬರೆಸುವಂಥ ಕೆಲಸವನ್ನು ಸತತವಾಗಿ ಮಾಡಿಸುತ್ತಾ ಬರ್ತಾ ಇದ್ದಾನೆ.
ಈ ಜಾರ್ಜ್ ಸೋರಸ್ನ ಬೆಂಬಲಿತ ಎಡಚರ ಪತ್ರಕರ್ತರು ಸಹ ಭಾರತ ವಿರೋಧಿ ಹೇಳಿಕೆಗಳನ್ನ ಅಥವಾ ಭಾರತ ವಿರೋಧಿ ಧೋರಣೆಗಳನ್ನ ತಮ್ಮ ನಿರೂಪಣೆಗಳಲ್ಲಿ ಪ್ರಚರಿಸ್ತಾ ಬರ್ತಾ ಇದ್ದಾರೆ. ಅಮರ್ತ್ಯ ಸೇನ್ ನೋಬೆಲ್ ಪ್ರಶಸ್ತಿ ವಿಜೇತ ಹಾಗೂ ಈ ಸೋರಸ್ ಇಬ್ಬರೂ ಕೂಡ ಮ್ಯಾಮತಿ ಅನ್ನೋ ಒಂದು NGOಗೆ ಅಡ್ವೈಸರ್ಸ್ಗಳಾಗಿದ್ದಾರೆ. ಆ ನ್ಯಾಮತಿ ಅನ್ನೋ NGOದ ಹಣದ ಮೂಲ ಮತ್ತದೇ ಜಾರ್ಜ್ ಸೋರಸ್ನ ಓಪನ್ ಸೊಸೈಟಿ ಫೌಂಡೇಶನ್. ಆ ಓಪನ್ ಸೊಸೈಟಿ ಫೌಂಡೇಶನ್ ಇಂದ ಬರುವಂತ ಹಣದ ಮೂಲಕ ಈ NGOಗಳನ್ನ ಬಳಸಿಕೊಂಡು ಭಾರತದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಹಲವಾರು ನಿರೂಪಣೆಗಳನ್ನ scroll.in ಮತ್ತು ವೈರ್ ಪತ್ರಿಕೆಗಳಲ್ಲಿ ಬರೆಸಲಾಗಿತ್ತು. ಇದೇ ಅಮರ್ತ್ಯ ಸೇನ್ ಅವತ್ತು ಈ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್ ಮೂಲಕ ಭಾರತದಲ್ಲಿರುವ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ ಅನ್ನೋ ಒಂದು ನಿರೂಪಣೆಯನ್ನು ಕೂಡ ಮಾಡಿದ್ರು. ಸೊ ಇವರೆಲ್ಲರ ಹಿಂದಿನ ವ್ಯಕ್ತಿ ಫೌಂಡೇಶನ್ ಮತ್ತದೇ ಜಾರ್ಜ್ ಸೋರಸ್ನ ಫೌಂಡೇಶನ್. ಮತ್ತೆ ಅಲ್ಲಿಗೂ ನಿಲ್ಲೋದಿಲ್ಲ. ಅದಾನಿ ವಿಷಯದಲ್ಲಿ ಕಳೆದ ವರ್ಷ ಹಿಂಡನ್ಬರ್ಗ್ ರಿಪೋರ್ಟ್ ಅಂತ ಬರುತ್ತೆ. ಆ ಹಿಂಡನ್ಬರ್ಗ್ ರಿಪೋರ್ಟು ಪಬ್ಲಿಕ್ ಡೊಮೈನಲ್ಲಿರುವಂಥ ವಿಷಯಗಳನ್ನು ತಗೊಂಡು ಅನಲೈಸ್ ಮಾಡಿ ಒಂದು ನಿರೂಪಣೆಯನ್ನು ಅದಾನಿ ಸಮೂಹ ಸಂಸ್ಥೆಗಳ ಮೇಲೆ ಹೇಳುತ್ತೆ. ಆ ನಿರೂಪಣೆಯನ್ನೇ ಬಳಸಿಕೊಂಡೇ ಸೋಕಾಲ್ಡ್ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಸದನದ ಸಮಯವನ್ನು ವ್ಯರ್ಥ ಮಾಡಿ, ಕಲಾಪಗಳನ್ನು ವ್ಯರ್ಥ ಮಾಡಿ ದೊಡ್ಡ ಮಟ್ಟದ ಒಂದು ಸುದ್ದಿ ಮಾಡೋ ರೀತಿಯಲ್ಲಿ ನಡ್ಕೊಳ್ತಾರೆ. ಆ ಹಿಂಡನ್ಬರ್ಗ್ ರಿಸರ್ಚ್ ಸಂಸ್ಥೆಯ ಹಿಂದಿದ್ದಿದ್ದು ಮತ್ತದೇ ಜಾರ್ಜ್ ಸೋರಸ್ನ organised crime and corruption report. So ಅವರು ಪಬ್ಲಿಷ್ ಮಾಡಿದಂಥ ಒಂದು ರಿಪೋರ್ಟ್ನ ಇಟ್ಕೊಂಡು ಅವತ್ತು ರಾಹುಲ್ ಗಾಂಧಿ ಮತ್ತು ವಿರೋಧ ಪಕ್ಷಗಳು ನರೇಂದ್ರ ಮೋದಿ ಮತ್ತು ಅದಾನಿ ಅವರನ್ನ ಒಂದು ಜೊತೆಗೆ ಸೇರಿಸಿ ಒಂದು ನಿರೂಪಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇದರಲ್ಲಿ ಮತ್ತದೇ ಜಾರ್ಜ್ ಸೋರಸ್ನ ಕೈವಾಡ ನೇರವಾಗಿ ಕಾಣಿಸ್ತಾ ಇತ್ತು. ರಫಾಲ್ ವಿಷಯಕ್ಕೆ ಬರೋಣ. ರಫಾಲ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕಾಂಗ್ರೆಸ್ಸಿಗೆ ಚೀಮಾರಿ ಹಾಕಿತ್ತು. ನೀವು ಸುಳ್ಳುಗಳನ್ನು ಹೇಳ್ತಾ ಇದ್ದೀರಾ, ನಿಮ್ಮ ಹತ್ರ ಯಾವ ದಾಖಲೆಗಳು ಇಲ್ಲ ಅಂತ ಹೇಳಿ ಕೋರ್ಟ್ನಲ್ಲೇನೆ ಇದು ಒಂದು ಫಾಲ್ಸ್ ಕೇಸು, ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿ ಕೋರ್ಟು ರಫೇಲ್ ಹಗರಣ ವಿರುದ್ಧ ತೀರ್ಪು ನೀಡಿತ್ತು. ಹಾಗಾದ್ರೆ ಆ ರಫೇಲ್ನಲ್ಲಿ ಹಗರಣ ಆಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಮತ್ತದೇ ಜಾರ್ಜ್ ಸೋರಸ್ನ ಓಪನ್ ಸೊಸೈಟಿ ಫೌಂಡೇಶನ್. ಆ ರಿಪೋರ್ಟ್ನ ಆಧಾರವಾಗಿ ಇಟ್ಕೊಂಡೇ ರಾಹುಲ್ ಗಾಂಧಿ ದೇಶದಾದ್ಯಂತ ಹೋದ ಕಡೆ ಎಲ್ಲ ರಫೇಲ್ ವಿಚಾರದಲ್ಲಿ ಹಗರಣ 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 ಅಂತ ಸುಳ್ಳು ಹೇಳ್ಕೊಂಬರುವಂತ ಕೆಲಸ ಮಾಡಿದ್ರು. ಈ ರೀತಿಯಾಗಿ 2024ರ ಜನರಲ್ ಎಲೆಕ್ಷನ್ಸ್ನಲ್ಲಿ ನೇರವಾಗಿ ತಲೆ ಹಾಕಿದಂಥ ಜಾರ್ಜ್ ಸೊರಸ್ ನರೇಂದ್ರ ಮೋದಿ ಅವರ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾನೆ. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಆದ್ರೆ ಪ್ರಜಾಪ್ರಭುತ್ವವಾದಿ ನರೇಂದ್ರ ಮೋದಿ ಅಲ್ಲ ಅಂತ ಒಂದು ಹೇಳಿಕೆಗಳನ್ನ ಕೊಡೋ ಮೂಲಕ ನೇರವಾಗಿ ಭಾರತದ ಪ್ರಜಾಪ್ರಭುತ್ವದ ಮೇಲೆ ಒಂದು ತನ್ನ ದಾಳಿ ಮಾಡುವಂತ ಕೆಲಸವನ್ನ ಜಾರ್ಜ್ ಸೊರಸ್ ಅವತ್ತು ಮಾಡ್ತಾನೆ. ಈ ರೀತಿ ಒಳಗಡೆ ಸತತವಾಗಿ ಚುನಾವಣೆಗಳನ್ನ ಸೋತ ರಾಹುಲ್ ಗಾಂಧಿಯ ಪಕ್ಷ ಯಾವಾಗ ತನಗೆ ಜನರು ಬೆಂಬಲ ನೀಡ್ತಾ ಇಲ್ಲ, ತನ್ನ ಪಕ್ಷವನ್ನು ಸೋಲಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತೋ ಆಗ ಈ ರೀತಿ ಜಾರ್ಜ್ ಸೊರಸ್ನ ಬಳಸಿಕೊಂಡು ವಿದೇಶಿ ಶಕ್ತಿಗಳ ಮೂಲಕ ಭಾರತದಲ್ಲಿ ಒಂದು ಅಭದ್ರತೆಯನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಬಹಳಷ್ಟು ದಿವಸಗಳಿಂದ ಮಾಡ್ತಾ ಇದ್ದಾನೆ. ರಾಹುಲ್ ಗಾಂಧಿ ಹೊರಗಡೆ ಹೋದ್ರು ಅಷ್ಟೇ, ಬಹಳಷ್ಟು ಬಾರಿ ನೀವು ನೋಡಿರ್ಬೋದು ತಮ್ಮ ಇಂಟರ್ವ್ಯೂಗಳಲ್ಲಿ ಭಾರತ ವಿರೋಧಿ ಹೇಳಿಕೆಗಳನ್ನೇ ಕೊಡ್ತಾ ಬರ್ತಾ ಇರ್ತಾರೆ. To give one more example, 2024ರ general election ಟೈಮ್ನಲ್ಲಿ ರಾಹುಲ್ ಗಾಂಧಿ ಕೊಟ್ಟಂತ ಒಂದು ಹೇಳಿಕೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ದೇಶದಲ್ಲಿರೋ ಆಸ್ತಿನೆಲ್ಲಾನು ಸರ್ವೆ ಮಾಡಿ ಅದನ್ನ ಎಲ್ಲರಿಗೂ ಹಂಚ್ಬಿಡ್ತೀವಿ ಅಂತ ಕೊಟ್ಟಂತ ಒಂದು ಹೇಳಿಕೆ, ಒಬ್ಬರಿಂದ ತಗೊಂಡು ಆಸ್ತಿನ ಇನ್ನೊಬ್ರಿಗೆ ಹಂಚ್ತೀವಿ ಅಂತ ಕೊಟ್ಟಂತ ಹೇಳಿಕೆಯ ಹಿಂದಿದ್ದಿದ್ದು ಮತ್ತಿದೆ ಜಾರ್ಜ್ ಸೊರಸ್. ಜಾರ್ಜ್ ಸೊರಸ್ನ ಸ್ಟ್ರಾಟಜಿ, ಆತನ ಫೌಂಡೇಶನ್. ನೀವು ಅಬ್ಸರ್ವ್ ಮಾಡಿರ್ಬೋದು, ಭಾರತದಲ್ಲಿ ಬಂದಂತ ಸುಳ್ಳು ನಿರೂಪಣೆಗಳು ಅಮೇರಿಕಾದ ಚುನಾವಣೆಯಲ್ಲೂ ಕಾಣಿಸ್ತು. ಆತ ಅಲ್ಲಿಯೂ ಕೂಡ ಅದೇ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದ. ರಾಹುಲ್ ಗಾಂಧಿಯವರ ಈ ಭಾರತ್ ಜೋಡೋ ಯಾತ್ರಾ, ಯಾವ ಯಾತ್ರೆಯನ್ನು ಅವರು ಶ್ರೀನಗರದಿಂದ ಕಾಶ್ಮೀರವರೆಗೂ ಮಾಡ್ತೀನಿ ಅಂತ ಕ್ಲೇಮ್ ಮಾಡ್ಕೊಂಡ್ರಲ್ಲ, ಆ ಯಾತ್ರೆಯಲ್ಲಿ ಈ ಜಾರ್ಜ್ ಸೋರಸ್ನ ಓಪನ್ ಸೊಸೈಟಿ ಫೌಂಡೇಶನ್ನ ಇಂಟರ್ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಸಲೀಲ್ ಶೆಟ್ಟಿ ಅನ್ನೋ ವ್ಯಕ್ತಿ ಕರ್ನಾಟಕದಲ್ಲಿ ಅವರ ಯಾತ್ರೆ ಹೋಗ್ಬೇಕಾದ್ರೆ ರಾಹುಲ್ ಗಾಂಧಿ ಜೊತೆ ಹೆಜ್ಜೆ ಹಾಕಿದ್ದಂಥವ್ರು. ಸೊ ಹಾಗಾದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಾದಂಥ ನಿರೂಪಣೆಗಳನ್ನ ತನ್ನ ಶಕ್ತಿಗಳ ಮೂಲಕ, ತನ್ನ ಫೌಂಡೇಶನ್ಗಳ ಮೂಲಕ ಈತ ಭಾರತದಲ್ಲಿ ಮಾಡಿರಬಹುದು. ಅಷ್ಟೇ ಯಾಕೆ, ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ಸುನೀತಾ ವಿಶ್ವನಾಥ್ ಅನ್ನುವಂಥ ಒಬ್ಬ ಮಹಿಳೆಯನ್ನ ಭೇಟಿ ಆಗ್ತಾ ಇರ್ತಾರೆ. ಆಕೆ ಯಾರು ಅಂತ ಹೇಳಿದ್ರೆ ಓಪನ್ ಸೊಸೈಟಿ ಫೌಂಡೇಶನ್ನ ಪ್ರಮುಖ ಸದಸ್ಯೆ. ಸೊ ಆಕೆಯ ಮೂಲಕ, ಆಕೆ ಅಡ್ವೈಸ್ ಮೂಲಕನೇ ಈ ಸೊಸೈಟಿ ಫೌಂಡೇಶನ್ ಬಹಳಷ್ಟು ವರ್ಷಗಳಿಂದ ನಡೀತಾ ಇದೆ. ಸೊ ಈ ರೀತಿಯಾಗಿ ಒಂದು ದೇಶ ವಿರೋಧಿ ಕೃತ್ಯಗಳಲ್ಲಿ ತೊಡಗಿರುವಂತಹ ವ್ಯಕ್ತಿಯಾದಂತಹ ಜಾರ್ಜ್ ಸೊರಸ್ ಯಾವ ರೀತಿ ಇಂಗ್ಲೆಂಡ್, ಫ್ರಾನ್ಸ್, ಥೈಲ್ಯಾಂಡ್, ಮಲೇಷಿಯಾ, ರಷ್ಯಾದಂಥ ದೇಶಗಳು ಮತ್ತೆ ತನ್ನದೇ ಹುಟ್ಟೂರಾದಂಥ ಹಂಗೇರಿ ಅಂತ ದೇಶಕ್ಕೆ ದ್ರೋಹ ಬಗೆದು ಹಣ ಸಂಪಾದನೆ ಮಾಡಿ ಜಗತ್ತಿನ ಬೇರೆ ಬೇರೆ ಪ್ರಜಾಪ್ರಭುತ್ವಗಳ ಮೇಲೆ ದಾಳಿ ಮಾಡ್ತಿರುವಂಥ ವ್ಯಕ್ತಿ ಜೊತೆ ಕೈ ಜೋಡಿಸ್ಕೊಂತಿರೋದು ಭಾರತದ ಪ್ರಜಾಪ್ರಭುತ್ವಕ್ಕೆ ರಾಹುಲ್ ಗಾಂಧಿ ಮಾಡ್ತಿರುವಂಥ ಒಂದು ಆಘಾತಕಾರಿ ಬೆಳವಣಿಗೆ, ವಿನಾಶಕಾರಿ ಬೆಳವಣಿಗೆ. ಸ್ವತಃ ಅಮೆರಿಕದ ಚುನಾವಣೆಯಲ್ಲೂ ಅಷ್ಟೇ ಇದೇ ಜಾರ್ಜ್ ಸೊರಸ್ ಎಡಚರ ಬೆಂಬಲಿತ ಕಮಲಾ ಹ್ಯಾರಿಸ್ ಪರವಾಗಿ ನಿಂತ್ಕೊಂಡು ಪ್ರಚಾರ ಮಾಡಿ ಅಲ್ಲೂ ಕೂಡ ಹಲವಾರು ಸುಳ್ಳು ನಿರೂಪಣೆಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿ ಡೊನಾಲ್ಡ್ ಟ್ರಂಪ್ನ ಸೋಲಿಸಬೇಕು ಅಂತ ಏನೇನೋ ಮಾಡ್ತಾರೆ. ಆದರೆ ಕೊನೆಗಾಗಲಿಲ್ಲ. ಅಲ್ಲಿ ಜನ ಟ್ರಂಪ್ನ ಕೈ ಹಿಡಿತಾರೆ, ಟ್ರಂಪ್ ಗೆದ್ದಾಯ್ತು. ಇಂತಹ ಒಬ್ಬ ಕುಕೃತ್ಯ ಮಾಡುವಂಥ ವ್ಯಕ್ತಿಯ ಬುಡಕ್ಕೆ ಬೆಂಕಿ ಇಟ್ಟಂತ ವ್ಯಕ್ತಿ ಅಗೇನ್ ಎಲಾನ್ ಮಸ್ಕ್. ಎಲಾನ್ ಮಸ್ಕ್ ಯಾವ ರೀತಿ ಈ ಜಾರ್ಜ್ ಸೊರಸ್ ನಡೆಸಿದಂಥ ಕೃತ್ಯಗಳನ್ನ ಬಹಿರಂಗವಾಗಿ ಹೇಳಿಕೆಗಳನ್ನು ನೀಡುವ ಮೂಲಕ, ಆತನ ಸಂಸ್ಥೆಯನ್ನೇ ಖರೀದಿ ಮಾಡುವ ಮೂಲಕ ಜಾರ್ಜ್ ಸೊರಸ್ಗೆ ದೊಡ್ಡ ಆಘಾತವನ್ನು ನೀಡಿ ಇವತ್ತು ಅಮೇರಿಕಾದಿಂದಲೂ ಕೂಡ ಈ ಜಾರ್ಜ್ ಸೊರಸ್ನ ರಿಜೆಕ್ಟ್ ಮಾಡಲಾಗಿದೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ದೇಶಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಅಡ್ಡಿ ತಂದು ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗವಾಗಿರುವ ಜಾರ್ಜ್ ಸೊರಸ್ನ ಆ ದೇಶಗಳೇ ದೂರ ಇಟ್ಟಿರ್ಬೇಕಾದ್ರೆ ನಮ್ಮ ದೇಶದಲ್ಲಿ ಸ್ವಾರ್ಥಕ್ಕಾಗಿ ತಾನು ಸತತವಾಗಿ ಚುನಾವಣೆಗಳನ್ನು ಸೋಲ್ತಾ ಇರೋದ್ರಿಂದ ಹೇಗಾದ್ರೂ ಮಾಡಿ ಚುನಾವಣೆ ಗೆಲ್ಲೇಬೇಕು, ಮೋದಿ ಅವ್ರನ್ನ ಟಾರ್ಗೆಟ್ ಮಾಡಲೇಬೇಕು, ಅದು ಭಾರತದ ಪ್ರಜಾಪ್ರಭುತ್ವ ಹಾಳಾದ್ರೂ ಪರವಾಗಿಲ್ಲ, ತಾನು ಮಾತ್ರ ಗೆಲ್ಲಬೇಕು ಅಂತ ಒಂದೇ ಒಂದು ಏಕೈಕ ಸ್ವಾರ್ಥ ಉದ್ದೇಶದಿಂದ ರಾಹುಲ್ ಗಾಂಧಿ ಸತತವಾಗಿ ಸೋರೋಸ್ ಜೊತೆ ಕೈ ಜೋಡಿಸ್ತಾ ಬರ್ತಾ ಇದ್ದಾರೆ. ಇವತ್ತೂ ಕೂಡ ಅವರು ಜಾರ್ಜ್ ಸೊರೋಸ್ ಜೊತೆನೆ ಕೈ ಜೋಡಿಸಿ ಭಾರತ ವಿರೋಧಿ ಕೃತ್ಯಗಳಲ್ಲಿ ಆತನ ಜೊತೆಗೆ ಸಮಪಾಲುದಾರರಾಗಿದ್ದಾರೆ.